ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಭಾನುವಾರದ ದಿನ ಮಹಾಲಯ ಅಮಾವಾಸ್ಯೆ ಇದೆ. ಭಾನುವಾರದ ದಿನ ಮಹಾಲಯ ಅಮಾವಾಸ್ಯೆ ಬಂದಿರೋದು ವಿಶೇಷ ಅಂತಾನೆ ಹೇಳ್ಬೋದು. ಹಾಗೆಯೇ ಅದರ ಜೊತೆಗೆ ಸೂರ್ಯಗ್ರಹಣ ಕೂಡ ಏರ್ಪಡ್ತಾ ಇದೆ. ಮಹಾಲಯ ಅಮಾವಾಸ್ಯೆ, ಸೂರ್ಯಗ್ರಹಣ, ಭಾನುವಾರ ಈ ಮೂರು ಒಟ್ಟಿಗೆ ಬಂದಿರೋದು ಎಪ್ಪತ್ತೈದು ವರ್ಷಗಳಿಗೊಮ್ಮೆ ಬರುವಂಥ ಶಕ್ತಿಯುತವಾದಂಥ ದಿನ ಅಂತಾನೆ ಹೇಳಲಾಗುತ್ತೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚಾರವಿಲ್ಲದಿದ್ರೂ ಕೂಡ ಅದರ ಪರಿಣಾಮಗಳು ಖಂಡಿತವಾಗಿ ಇದ್ದೇ ಇರುತ್ತೆ. ಹಾಗೆ ಭಾನುವಾರದ ದಿನ ಬಂದಿರುವಂತಹ ಈ ಒಂದು ಅಮಾವಾಸ್ಯೆಯ ದಿನ ನಮ್ ನಾವೊಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳಿಂದ ದೂರ ಇರ್ಬೋದು ಅಂತಲೇ ಹೇಳಲಾಗುತ್ತೆ. ಬೇವಿನ ಮರದ ಬುಡದಲ್ಲಿ ಈ ವಸ್ತುಗಳನ್ನು ನೀವು ಬಿಸಾಕಿದರೆ ಸಾಕು, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು, ಸರ್ವ ದೋಷಗಳು, ಶಾಪತಾಪಗಳು, ಕಣ್ಣು ದೃಷ್ಟಿ, ನರದೃಷ್ಟಿ, ಮಾಟ ಮಂತ್ರ, ಏನೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುತ್ತೆ ಅಂತ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ದಿನ ಅಂತಂದ್ರೆ ಈ ಸೂರ್ಯಗ್ರಹಣ ಇರೋದ್ರಿಂದ ತುಂಬಾನೇ ಶಕ್ತಿಯುತವಾದಂತಹ ದಿನ. ಅದರಲ್ಲೂ ಮಹಾಲಯ ಅಮಾವಾಸ್ಯೆ ಭಾನುವಾರದ ದಿನ ಬಂದಿರೋದು. ಭಾನುವಾರದ ದಿನ ಅಮಾವಾಸ್ಯೆ ಪೌರ್ಣಮಿಗಳು ಬಂತು ಅಂದ್ರೆ ಆ ದಿನ ತುಂಬಾನೇ ಶಕ್ತಿ ಇರುತ್ತೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಈ ಮಹಾಲಯ ಅಮಾವಾಸ್ಯೆ ಬಂದಿರೋದ್ರಿಂದ ಅತೀವ ಶಕ್ತಿ ಇರುವಂತಹ ಒಂದು ದಿನ ಅಂತಾನೆ ಹೇಳಲಾಗುತ್ತೆ. ಈ ದಿನ ನೀವು ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡಿಕೊಂಡು ಅದೃಷ್ಟವನ್ನ ತಂದ್ಕೊಳ್ಬೇಕು, ಮನೆಯಲ್ಲಿರುವ ದಾರಿದ್ರ್ಯಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಒಂದಷ್ಟು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೇಬೇಕಾಗತ್ತೆ. ಆದ್ರೂ ಕೂಡ ಒಂದಷ್ಟು ನಿಯಮಾವಳಿಗಳನ್ನ ನೀವು ಅನುಸರಿಸ್ಕೊಳ್ಬೇಕು ಪರಿಹಾರದ ಜೊತೆಗೆ. ಈ ದಿನ ಮಾಂಸಾಹಾರವನ್ನ ಸೇವನೆ ಮಾಡಬೇಡಿ. ಈ ದಿನ ಸ್ನಾನವನ್ನ ಮಾಡ್ಕೊಳ್ಳಿ. ಸ್ನಾನವನ್ನ ಮಾಡಿಕೊಂಡು ದೀಪಾರಾಧನೆಯನ್ನ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಮಹಾಲಕ್ಷ್ಮಿಗೆ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಬಹಳ ಪ್ರೀತಿಕರವಾದಂಥದ್ದು. ಲಕ್ಷ್ಮಿಗೆ ನಾವು ದೀಪಾರಾಧನೆ ಮಾಡೋದ್ರಿಂದ ಲಕ್ಷ್ಮಿ ಸಂತೃಪ್ತಳಾಗ್ತಾಳೆ, ಲಕ್ಷ್ಮಿ ಅನುಗ್ರಹಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರ ಮಾಡಿಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನ ನೆಲ ಒರೆಸುವಂಥ ನೀರಿಗೆ ಹಾಕ್ಕೊಂಡು ನೀವು ನೆಲವನ್ನ ಒರೆಸ್ಕೊಳ್ಳಿ. ಯಾಕಂದ್ರೆ ಅಮಾವಾಸ್ಯೆಯಿಂದ ಬರುವಂತಹ ಯಾವುದೇ ರೀತಿ ಸಮಸ್ಯೆಗಳಿರ್ಬೋದು, ಅಗೋಚರ ಶಕ್ತಿಗಳಿರ್ಬೋದು, ಕಣ್ಣಿಗೆ ಕಾಣದಂಥ ಶಕ್ತಿಗಳಿರುತ್ತೆ, ಕೆಟ್ಟ ಶಕ್ತಿಗಳಿರುತ್ತೆ, ಅದ್ಯಾವುದು ಕೂಡ ನಿಮ್ಮತ್ತ ಸುಳಿಯೋದಿಲ್ಲ. ಮನೆಗೆ ದೈವ ಶಕ್ತಿಯ ಆಗಮನವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನ ಈ ಒಂದು ಮಹಾಲಯ ಅಮಾವಾಸ್ಯೆ ಅಂದ್ರೆ ಈ ದಿನ ಪಿತೃ ಕಾರ್ಯಗಳನ್ನ ಮಾಡುವಂಥದ್ದಿರುತ್ತೆ. ಪಿತೃದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು, ಪಿತೃ ಕಾರ್ಯಗಳನ್ನ ಮಾಡ್ಕೊಳ್ಬೇಕು. ಪಿತೃಗಳಿಗೆ ನಾವು ಪಿಂಡವನ್ನ ಸಮರ್ಪಣೆ ಮಾಡುವಂಥದ್ದು, ಪಿತೃಗಳಿಗೆ ನಾವು ಅವರಿಗೆ ಪೂಜೆಯನ್ನ ಮಾಡಿ ಅವರನ್ನ ಮನೆಗೆ ಬರಮಾಡಿಕೊಳ್ಳುವಂಥದ್ದು ಕೂಡ ಇರುತ್ತೆ ಪಿತೃಪಕ್ಷ ಇರೋದ್ರಿಂದ. ಆದ್ರೆ ಈ ದಿನ ಪ್ರತ್ಯೇಕವಾಗಿ ನಾವು ಒಂದಷ್ಟು ಪರಿಹಾರಗಳನ್ನ ಪಿತೃ ಕಾರ್ಯಗಳ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದಷ್ಟು ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ.
ಕೇಡು ಕಷ್ಟಗಳು ಜೀವನದಲ್ಲಿ ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಯಾರ್ದೋ ಕೆಟ್ಟ ಕಣ್ಣು ದೃಷ್ಟಿ ಬಿದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಏನಾದರೂ ಒಂದು ಒಂದಲ್ಲ ಒಂದು ಸಮಸ್ಯೆಗಳು ಬೀಳ್ತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ, ಅಪಘಾತಗಳಾಗ್ತಾ ಇರುತ್ತೆ, ಒಟ್ಟಾರೆಯಾಗಿ ರಕ್ತ ಕಾಣುವಂತಹ ಸಮಸ್ಯೆಗಳು ಬರ್ತಾ ಇರುತ್ತೆ. ಎಲ್ಲೋ ಹೋಗಿ ಬಿದ್ದು ಬರುವಂಥದ್ದು, ಇನ್ನೇನೋ ಒಂದು ಆಗುವಂಥದ್ದು, ಏನೋ ಅನಾರೋಗ್ಯ ಸಮಸ್ಯೆ ಆಗುವಂಥದ್ದು, ನೆಮ್ಮದಿ ಇಲ್ದಂತಾಗುವಂಥದ್ದು, ದಾಂಪತ್ಯ ಜೀವನದಲ್ಲಿ ಕಲಹಗಳಾಗುವಂಥದ್ದು, ಗಂಡ ಹೆಂಡತಿ ನಡುವೆ ವಿರಹಗಳಾಗ್ತಾ ಇರುತ್ತೆ, ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ವ್ಯಾವಹಾರಿಕವಾಗಿ ಕುಂಠಿತ ಆಗ್ತಾ ಇರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಹಣ ವ್ಯರ್ಥವಾಗುತ್ತೋ ಹೊರತು ಲಾಭ ಆಗೋದಿಲ್ಲ. ವೃತ್ತಿ ಜೀವನದಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇರುತ್ತೆ, ನೆಮ್ಮದಿ ಇರೋದಿಲ್ಲ. ಅಂದರೆ ಅಕ್ಕಪಕ್ಕದವರಿಂದ ಸಮಸ್ಯೆ ಏನಾದರೂ ಒಂದು ಜೀವನದಲ್ಲಿ ಇದ್ದೇ ಇರುತ್ತೆ. ಇಲ್ಲ ಯಾರಿಂದನಾದರೂ ಶಾಪ ತಾಪಗಳಾಗ್ತಾ ಇರುತ್ತೆ. ನಿಮ್ಮ ಏಳಿಗೆ ಕುಂಠಿತವಾಗಲಿ, ನೀವು ಹಾಳಾಗೋಗ್ಲಿ ಅಂತ ಶಾಪ ಹಾಕಿರೋರು ಇರ್ತಾರೆ. ಎದುರಿಗೆ ಬಾಯಲ್ಲಿ ಹೇಳ್ದೇ ಇದ್ರು ಹಿಂದೆ ಮುಂದೆ ನಿಮ್ಮನ್ನ ಶಪಿಸ್ತಾ ಇರ್ತಾರೆ. ಈ ರೀತಿ ಎಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ ಸಮಸ್ಯೆಗಳು ಅನ್ನೋದು ನಿಮ್ಮ ಬೆನ್ನಟ್ಟಿ ಬರ್ತಾ ಇರುತ್ತೆ. ನೆಮ್ಮದಿ ಹೇಗಪ್ಪ, ನೆಮ್ಮದಿ ಕಾಣೋದು ಹೇಗಪ್ಪ, ಈ ಸಮಸ್ಯೆಗಳಿಂದ ಯಾವ ರೀತಿ ನಾವು ಹೊರಬರೋದು ಅಂತ ಗೊತ್ತಾಗದೆ ಸಾಕಷ್ಟು ಗೊಂದಲಕ್ಕೀಡಾಗ್ಬಿಟ್ಟಿರ್ತೀರ. ಹೀಗಿರ್ಬೇಕಾದ್ರೆ ನಾನಿವತ್ತು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ನಿಮ್ಮ ಜೀವನದ ಅಭಿವೃದ್ಧಿಯನ್ನ ಮಾಡುತ್ತೆ, ಕಷ್ಟಗಳನ್ನೆಲ್ಲ ಕ್ಷಣ ಮಾತ್ರದಲ್ಲಿ ದೂರ ಮಾಡುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅತ್ಯಂತ ಅಭೂತಪೂರ್ವವಾದಂತಹ ಪರಿಹಾರ. ಅದರಲ್ಲೂ ಇಂತಹ ಒಂದು ದಿನಗಳಲ್ಲಿ ನಾವು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರಕ್ಕಿಂತ ಅಮಾವಾಸ್ಯೆ ಪೌರ್ಣಮಿ ದಿನಗಳನ್ನು ಮಾಡುವಂಥ ಪರಿಹಾರಗಳು ನಮಗೆ ಅತೀ ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಅದರಲ್ಲೂ ಈ ರೀತಿಯಾದಂಥ ಶಕ್ತಿಯುತವಾದಂಥ ದಿನ ಅಂದರೆ ಮಹಾಲಯ ಅಮಾವಾಸ್ಯೆ ಭಾನುವಾರದ ದಿನ ಬಂದಿದೆ. ಇಂತಹ ದಿನಕ್ಕಾಗಿ ಸಾಕಷ್ಟು ಜನರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಮಹಾಲಯ ಅಮಾವಾಸ್ಯೆ ಅಂದ್ರೆ ಅಷ್ಟೊಂದು ಶಕ್ತಿ ಇರುವಂಥ ಅಮಾವಾಸ್ಯೆ. ಅದರಲ್ಲೂ ಬೇವಿನ ಮರದ ಬುಡದಲ್ಲಿ ಮಾಡುವಂಥದ್ದು. ಬೇವಿನ ಮರ ಅಂದ್ರೆ ದೈವ ವೃಕ್ಷ. ಬೇವಿನ ಮರದಲ್ಲಿ ಸಾಕ್ಷಾತ್ ದುರ್ಗಾದೇವಿ ನೆಲೆಯೂರಿರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅಂದಿನ ಕಾಲದಲ್ಲಿ ಅಂದ್ರೆ ಹಳ್ಳಿಗಾಡುಗಳಲ್ಲಿ ಮನೆ ಮನೆಗೂ ಬೇವಿನ ಮರ ಇರ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇವಿನ ಮರಗಳು ಕಣ್ಮರೆ ಆಗ್ತಾ ಇದೆ. ಬೇವಿನ ಮರದ ಬುಡದಲ್ಲಿ ಮಾಡ್ಕೊಳ್ಳುವಂತಹ ಈ ಪರಿಹಾರ ಕ್ಷಣ ಮಾತ್ರದಲ್ಲಿ ನಮಗೆ ಫಲವನ್ನ ನೀಡುತ್ತೆ, ನಮ್ಮ ಅದೃಷ್ಟವನ್ನ ಬದಲಾಯಿಸುತ್ತೆ, ಕಷ್ಟಗಳನ್ನೆಲ್ಲ ದೂರ ಮಾಡುತ್ತೆ. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳು ಕೂಡ ಪ್ರಾಪ್ತಿಯಾಗುವಂತೆ ಮಾಡುತ್ತೆ. ದೈವಾನುಗ್ರಹ ಕೂಡ ಲಭಿಸುತ್ತೆ, ದುರ್ಗಾದೇವಿಯ ಅನುಗ್ರಹ ಕೂಡ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಬೇವಿನ ಮರದ ಕೆಳಗಡೆ ಈ ಒಂದು ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ. ಅತಿ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಮನೆಯಲ್ಲಿರುವಂಥ ಯಜಮಾನ ಅಥವಾ ಯಜಮಾನಿ ಯಾರಾದ್ರೂ ಮಾಡ್ಕೊಳ್ಬೋದು. ಈ ಪರಿಹಾರವನ್ನ ಮಾಡ್ಕೊಳ್ಬೇಕು ಅಂದ್ರೆ ಮುಖ್ಯವಾಗಿ ಬೇವಿನ ಮರ ಬೇಕಾಗುತ್ತೆ. ಮನೆಯ ಅಂಗಳದಲ್ಲಿರುವಂಥ ಬೇವಿನ ಮರ, ದೇವರ ಒಂದು ದೇವಾಲಯದಲ್ಲಿರುವಂತಹ ಬೇವಿನ ಮರಕ್ಕೆ ಈ ಒಂದು ಪರಿಹಾರವನ್ನ ಮಾಡಬೇಡಿ. ಎಲ್ಲಾದ್ರೂ ನಿಮ್ಮ ಸುತ್ತಮುತ್ತ ಬೇವಿನ ಮರಗಳು ಕಂಡ್ರೆ ಅಲ್ಲಿ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ.
ಒಂದು ಬಿಳಿದಾದಂತಹ ಒಂದು ಕಾಗದವನ್ನ ತೆಗೆದುಕೊಳ್ಳಿ. ಒಂದು ಏನೂ ಲೈನ್ ಆಗಲಿ, ಒಂದು ಏನೂ ಚುಕ್ಕಿ ಆಗ್ಲಿ ಇರಬಾರ್ದು. ಒಂದು ಬಿಳಿ ಪೇಪರನ್ನ ತೆಗೆದುಕೊಳ್ಳಿ. ಅದರ ಮೇಲೆ ನಿಮ್ಮ ಸಮಸ್ಯೆಗಳೇನಾಗಿದೆ, ನಿಮ್ಮ ಹಣಕಾಸಿನ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಕುಟುಂಬದಲ್ಲಿ ಆಗ್ತಿರುವಂಥ ಸಮಸ್ಯೆಗಳು, ಯಾವುದೋ ಒಂದು ಸಮಸ್ಯೆಗಳಾಗಿರ್ಬೋದು. ಆ ಸಮಸ್ಯೆಗಳನ್ನ ಆ ಒಂದು ಬೇ ಆ ಒಂದು ಪೇಪರ್ ಮೇಲೆ ಬರಿಬೇಕಾಗುತ್ತೆ. ಅದು ಕೆಂಪು ಬಣ್ಣದ ಸ್ಕೆಚ್ ಪೆನ್ನಿಂದ ಬರೆದುಕೊಳ್ಳಿ. ಕೆಂಪು ಬಣ್ಣದಿಂದ ಬರೆದುಕೊಂಡ್ರೆ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಕೆಂಪು ಬಣ್ಣದ ಸ್ಕೆಚ್ ಪೆನ್ನಿಂದ ನಿಮ್ಮ ಸಮಸ್ಯೆಯನ್ನ ಪೇಪರ್ ಮೇಲೆ ಬರೀರಿ. ಎಷ್ಟು ಸಮಸ್ಯೆ ಇರುತ್ತೆ ಅಷ್ಟನ್ನ ಬರ್ಕೊಳ್ಳಿ. ಹಣಕಾಸಿನ ಸಮಸ್ಯೆನೋ, ಆರೋಗ್ಯದ ಸಮಸ್ಯೆನೋ, ಕಲಹದಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳು, ಕಣ್ ದೃಷ್ಟಿನೋ, ವ್ಯಾಪಾರ ವಹಿವಾಟಲ್ಲಿ ಆಗ್ತಾ ಇರೋ ಸಮಸ್ಯೆ ಏನಾದ್ರೂ ಒಂದಿದ್ದೇ ಇರುತ್ತೆ, ಅದನ್ನ ಬರ್ಕೊಳ್ಳಿ. ಅದಾದ ನಂತರ ಈ ಪೇಪರ್ನ ಮೇಲೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆಯನ್ನ ಹಾಕೊಳ್ಳಿ. ಕಪ್ಪು ಸಾಸಿವೆಯನ್ನ ಬಳಸ್ಕೊಳ್ಳಿ. ಬಿಳಿ ಸಾಸಿವೆ ಇದ್ರೆ ಬಿಳಿ ಸಾಸಿವೆಯನ್ನ ಬಳಸ್ಕೊಳ್ಬೋದು. ಸರ್ವೇ ಸಾಮಾನ್ಯವಾಗಿ ಕಪ್ಪು ಸಾಸಿವೆ ಇದ್ದೇ ಇರುತ್ತೆ. ಕಪ್ಪು ಸಾಸಿವೆ ಒಂದು ಸ್ಪೂನಷ್ಟು ಬಳಸ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಏಳು ಒಣ ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ ಏನು ಬರುತ್ತೆ ಅದು ಏಳು ಕೆಂಪು ಮೆಣಸಿನಕಾಯಿಯನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ನಮ್ಮ ಇಂದಿನ ಕಾಲದಲ್ಲಿ ಮೆಣಸಿನಕಾಯಿ ಕಲ್ಲುಪ್ಪಿನಿಂದ ದೃಷ್ಟಿಯನ್ನ ತೆಗೆಯುವಂಥದ್ದು ನೀವೇ ನೋಡಿರ್ತೀರ. ಆದ್ರೆ ಈ ಒಂದು ಪರಿಹಾರಕ್ಕೆ ಏಳು ಕೆಂಪು ಮೆಣಸಿನಕಾಯಿ, ಹಾಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಸಾಸಿವೆ, ಅರಿಶಿಣ, ಕುಂಕುಮ ಇಷ್ಟೇ ಬೇಕಾಗುತ್ತೆ. ಇಷ್ಟು ಪದಾರ್ಥಗಳನ್ನ ತೆಗೆದುಕೊಂಡು ಆ ಪೇಪರನ್ನ ಮಡ್ಚ್ಕೊಂಡು ಬೇವಿನ ಮರದ ಬುಡದ ಕೆಳಗಡೆ ಹೋಗಿ ನಾಲ್ಕು ಗಂಟೆ ಸಾಯಂಕಾಲ ನಂತರವಾಗಿ ಹೋಗಿ ಆರೂವರೆ ಏಳು ಗಂಟೆ ಒಳಗಡೆ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ನಾಲ್ಕು ಗಂಟೆಯ ನಂತರ ಮುಸ್ಸಂಜೆಯಲ್ಲಿ ಈ ಪರಿಹಾರವನ್ನ ಮಾಡ್ಕೊಳ್ಬೇಕಾಗುತ್ತೆ. ಮರದ ಬುಡದ ಕೆಳಗಡೆ ಹೋಗಿ ಮರದ ಬುಡಕ್ಕೆ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ಒಂದ್ ಸ್ವಲ್ಪ ನೀರು, ಒಂದು ತಂಬಿಗೆಯಲ್ಲಿ ನೀರನ್ನ ತೆಗೆದುಕೊಂಡು ಹೋಗಿ ಬುಡಕ್ಕೆ ನೀರನ್ನ ಹಾಕೊಂಡು ನಮಸ್ಕಾರ ಮಾಡ್ಕೊಂಡು ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡು ನಿಮ್ಮ ತಲೆಯ ಸುತ್ತ, ನಿಮ್ಮ ಒಂದು ತಲೆಯ ಸುತ್ತ ಮೂರು ಬಾರಿ, ಮೇಲಿಂದ ಕೆಳಗಡೆ ಮೂರು ಬಾರಿ clock wise anti clock wise ಆಗಿ ನೀವು ಅದನ್ನ ದೃಷ್ಟಿಯನ್ನ ತೆಗೆದುಕೊಂಡು ಅನಂತರವಾಗಿ ಆ ಬುಡಕ್ಕೆ ಈ ಪದಾರ್ಥವನ್ನ ಹಾಕ್ಬೇಕಾಗುತ್ತೆ. ಪದಾರ್ಥವನ್ನ ಹಾಕಿ ತಿರುಗಿ ನೋಡದಂತೆ ಮನೆಗೆ ಬಂದು ಕೈಕಾಲು ಮುಖಗಳನ್ನ ತೊಳೆದು ದೇವರಿಗೆ ದೀಪವನ್ನ ಹಚ್ಚಿ ನಮಸ್ಕರಿಸ್ಕೊಳ್ಳಿ. ಇಷ್ಟೇ ಮಾಡ್ಬೇಕಾಗಿ.